ಯವ್ವ, ಏನವ ಹಾಟೆ ಅವ, ಎಂತ ಡಾಕ್ಟರ್ ಕಡೆ ತಂದೀಯ? ನಮಗ ಹೊರಗೆ ಹಾಕಾಗತ್ತನ್ ಬಾಡ್ಯಾ. ಅಂದಂಗ ಬಾಡಿಗೆ ಎಟ್ಟೈತ ಇವಂದ?
ಅಯ್ಯ, ಅವನ್ ಬಾಡಿಗೆ ಅಲ್ಲ ವಾ, ದವಾಖಾನಿ ಅದು. ಆ ಕೋಲಿದ ಬಾಡಿಗೆ ಐತಿ. ಏನು ನೀನ ಅವಂಗೂ ಬಾಡಿಗೆಲೆ ತಗೋತೇನು ನೋಡಿನ ಡಾಕ್ಟರ್ಗೂ.
ಯವ್ವ, ಹೋಗ್ಲಿ ಬಿಡವ, ಹೇಳದು ಎಟ್ಟೈತಿ ಏನು? ಇಂಥ ದೊಡ್ಡ ದವಾಖಾನೆಗೆ ಹಾಕಿಯಲ್ಲ ನಿನ್ನ ಗಂಡಗ, ವೈದಲ್ಲಿ ಕೆಮ್ಸಕ್ ಹಾಕ್ಬೇಕಿಲ್ಲ. ಚಲೋದ ನೋಡ್ತಾರ, ಎಲ್ಲ ಚಲೋ ಔಷಧಿ ಕೊಡ್ತಾರ. ಈ ದೊಡ್ಡ ದವಾಖಾನೆ ಬಾಡಿಗೆನೂ ದೊಡ್ಡದೇ ಇರ್ತದೆ ಬಿಡ ಯವ್ವ.
ಯವ್ವ, ಅವ್ರಿಗೆ ತ್ರಾಸ ಆಗಕತ್ಕೊಳ್ಳೆ ನನಗೂ ಏನು ತಿಳಿದಿಲ್ಲವ. ನನ್ನ ಮಗ ತಂದು ಹಾಕ್ಬಿಟ್ಟ ಇಲ್ಲ, ಚಲೋ ಐತೆ ಯವ್ವ ದವಾಖಾನೆ ಅಂತ. ಏನೇನ ಎಷ್ಟಾಗೈತೆ ಏನವ ಖರ್ಚ, ನನ್ನ ಮಗನ ನೋಡ್ಕೊಳತನ್ ಬಿಡ.
ಅಂದಂಗ ಶೋಭಕ್ಕ, ನಿಮ್ ನಾದ್ನಿ ಬಂದಿರ್ಲಿಲ್ಲ ನೋಡಾಕ ನಿನ್ ಗಂಡಗ?
ಹ್ಞೂ, ಬಂದಿದ್ಲ. ನಂಗೆ ಪಿರೂತಿ ನಾದ್ನಿ, ಭಾಳ ಪ್ರೀತಿ ಐತಕಿಲ್ಲ ನಂದು. ಬಂದಿದ್ಲವ. ಏನ್ ತಂದ ಗೊತ್ತೇನ ನಮ್ಮ ನಾದ್ನಿ? ಹೋಗ್ಲಿ ಬಿಡವ, ಏನ್ ಮಾತಾಡೋದು ಅದ ಅದ ಹೋಗ್ಲಿ ತಗ, ಹೇಳು.
ಅಯ್ಯ ಹೇಳ, ಆ ಬುಗುಣಿ ಏನ್ ಮಾಡ ಅಂತ ಹೇಳು. ನೀನೇನವ ನಮ್ಮ ಮುಂದೆ ನಾಚಾತಿಯಲ್ಲ.
ಅಯ್ಯಯ್ಯ, ನೀವದಿರಂತ ಹೇಳ್ತೇನಿ. ಬಂದಾಳ, ಅಣ್ಣ ಅಣ್ಣ ಏನಾಗೈತೋ ಅನ್ಕೊಂತ ಬಂದ್ಲ. ಬಂದ ಏನ್ ತಂದಾಳ ಹೇಳು ಅಣ್ಣಗ? ಒಂದು ಸ್ಟೀಲ್ ಡಬ್ಬ್ಯಾಗ ಈಟ ರವಾ ಗಂಜಿ ಮಾಡ್ಕೊಂಡ್ ತಂದಾಳ. ಮತ್ತೆ ದೊಡ್ಡ ಸ್ಥಾನ ಹೇಳ್ತಾಳ, ಅಣ್ಣ ನಾ ಬಿಸಿದು ತಂದೇನಿ ಗಂಜಿ. ಅವ್ರ ಅಣ್ಣಗ ಇಲ್ಲಾರ್ದು ಖುಷಿವ, ಅವ್ರ ತಂಗಿ ತಂದಿದ್ ಗಂಜಿ ಕುಡ್ಯಾಕ. ನಾವಿಲ್ಲ ಎಳ್ನೀರು ಬ್ರೆಡ್ಡು ಎಲ್ಲ ತಂದಿಟ್ರ ಬಾಡ್ಯಾ ಒಂದೀಟ್ ಅಂದಿಲ್ವ. ಹ್ಞೂ, ಅಕ್ಕಿ ನೋಡಿದ್ರ ಹಿಂಗ ಬಂದಾಳ, ಅಯ್ಯ ವೈನಿ, ನಮ್ಮ ಅಣ್ಣನ ಕಾಜಿ ಚಂದನ್ ತಗೊಳತಿರಿಲ್ಲ ಅಂತ ಮತ್ತೆ ನನಗ ಕೇಳ್ತಾಳ. ಏನ ಇಲ್ಲಾರ್ದ ಪಿತ್ತ ನನ್ನ ನತ್ತಿಗೆ ಏರ್ಬಿಡ್ತು ನೋಡ್. ಮತ್ತೆ ಬಿಟ್ಟೇನೇನ? ಅಯ್ಯ ಹೌದು ಬಿಡವಾ, ಅತ್ತಂಗ್ಯಾರ ಬರ್ತೀರಿ ನೋಡಾಕ, ನಾವ್ ಅದೇವ ನಿಮ್ಗೆ ನಿಮ್ಮ ಅಣ್ಣನ ಚಾಕ್ರಿನಾಗ ಅಂತ ಹೇಳಿ ನಾನು ಕಳಿಸ್ಬಿಟ್ಟೆನ. ಹಂಗ ಬಿಟ್ಟೆನೇನ.
ಅಯ್ಯಯ್ಯ, ಹಂಗ ಬಿಡವ, ಅವ್ರಿಗೇನು ಬರಾಕ ದೊಡ್ಡ ದೊಡ್ಡ ಮಾತಾಡಾಕ, ಹಂಗ ಇಲ್ಲಿ ಇಲ್ಲಿ ಇಲ್ಲಿದ್ ಮಾತಾಡಿ ಹೋಗಾಕ ಅಷ್ಟೇ ನಾದ್ನ್ಯಾರ ಕೆಲ್ಸ, ಗೊತ್ತೈತಲ್ಲ ನಿನಗೂ. ಅದ್ರಾಗ ನಿಮ್ ನಾದ್ನ್ಯಾರ ದೊಡ್ಡ ಬುಗುಣಿನ ಅದ, ಹಂಗ ಎಲ್ಲಿ ಇಡ್ಲಿ ಎಲ್ಲಿ ಇಡ್ಲಿ ಅಂತ ಇಡಾಕ್ ಬಂದ್ಬಿಟ್ಟಿರ್ತಾಳ. ಅದ ಒಂದಿನ ಚಂದಂಗಿದ್ದಾಗ ನೋಡಾಕ್ ಬರಂಗಿಲ್ಲ, ಇಂಥದಾದಾಗ ಏನದು ರವಾ ಗಂಜಿ ಹಿಡ್ಕೊಂಡು ಬರ್ತಾರ ನಿಮ್ ನಾದ್ನ್ಯಾರ ಅಂತವ್ರು. ನಮ್ಮ ಮನ್ಯಾಗೂ ಐತಲ್ಲ ಒಂದು ಬೋಳಿ.
ಆಕಿ ಬುಗುಣಿ ಏನಂತಾಳ ಮತ್ತ, ಇಷ್ಟೆಲ್ಲ ತರೋದ್ ತಂದ್ಲ ಮಾಡಿದ್ಲ, ಸ್ವಲ್ಪ ಹೊತ್ತು ಕುಂತ್ಲ, ಆಮೇಲೆ ಅಂತಾಳ, ಅಲ್ಲ ವೈನಿ, ನಾನು ಬಂದೆ ರೊಕ್ಕನ ಮರ್ತು ಬಂದೇನಿ, ಸ್ವಲ್ಪ ಬಸ್ ಚಾರ್ಜಿಗೆ ರೊಕ್ಕ ಕೊಡ್ತೀಯನ ಅಂತ ನನಗ ಬಂದ. ಅಯ್ಯಯ್ಯ ಅಂದೆ, ನಾನು ಬಿಟ್ಟೆನೇನ ಅಂದೆ. ಅಯ್ಯಯ್ಯ, ಬಸ್ ಫ್ರೀ ಐತಲ್ಲ ಹೋಗು ಅಂದೆ. ಹೌದಿಲ್ಲ, ನಾನು ಅಂದೆ, ಮತ್ತೆ ಬಿಟ್ಟೆನೇನ ಆಕೀಗ. ಹೋಗುವ ಹೋಗು, ಫ್ರೀ ಐತಿ ಹೋಗು ಅಂದೆ. ಅಂತಾಳ, ಅಯ್ಯಯ್ಯ ಇಲ್ಲ ವೈನಿ, ನನಗೆ ಆಟೋಗ್ ಬೇಕಾಗೈತಿ ಅಂತಾಳ ಮತ್ತೆ.
ಹಿಂಗಾತ್ವ ಬರೋದು, ನಿನ್ ಉಪಕಾರಕ್ಕೆ ಬಂದಿರ್ತಾಳ ಬಿಡಾಕಿ ಪಾಪ ಅದಕ್ಕೆ. ಹೌದೌದ್ವಾ, ಇವ್ರ ನಾದ್ನ್ಯಾರ ಬರೋದ ನಮ್ಮ ಉಪಕಾರಕ್ಕೆ ಪಾಪ. ಅವ್ರಿಗೆ ಆಟೋ ಚಾರ್ಜು ಕೊಡ್ಬೇಕು, ಎಲ್ಲಾನು ಕೊಡ್ಬೇಕು. ಅವ್ರ ಮಕ್ಕಳಿಗೆಲ್ಲ ಕಟ್ ಕೊಟ್ಟಿಲ್ಲ ಮತ್ತೆ ತಂದಿದ ಹಣ್ಣೆಲ್ಲ, ಅದು ಒಂದು ಉಳ್ದಿದ್ ಮಾಡ್ಬಿಡ್ಬೇಕಿಲ್ಲ.
ಅಯ್ಯ, ಅದು ಕೇಳಾಕ ಕಡೆ ಮಾಡಿಲ್ಲ. ಅಲ್ಲೇ ಶೇಬು ಹಣ್ಣು ಇಟ್ಟಿದ್ದೆ ಟೇಬಲ್ ಕೆಳಗೆ, ಅದು ಅಂತಾಳ, ಅಯ್ಯ ವೈನಿ, ಇಷ್ಟು ಶೇಬು ಹಣ್ಣು ಅಣ್ಣ ಎಲ್ಲಿ ತಿಂತಾನ ಬಿಡ್ರಿ, ಒಂದ್ ನಾಲ್ಕು ಕೊಡ್ರಿ ಇಲ್ಲ ನಮ್ಮ ಮಕ್ಳು ತಿಂತಾರ ಅಂತ ಅದು ಕೇಳ್ಕೊಂಡೆ ಕೇಳೋದಟ್ಟಲ್ಲ ತಗೊಂಡ ಹೋಗ್ಬಿಟ್ಲ ಯವ್ವ.
ಹೋಗ್ಲಿ ಬಿಡವ, ನಿಮ್ ನಾದ್ನಿ ಕೈ ಭಾಳ ಉದ್ದದಾವ, ಎಲ್ಲಾ ಕಡೆ ಕೈ ಹಾಕಾಳ ಆಕಿಯರ, ಸಿಕ್ ಸಿಕ್ಕಿ ದೇಬಿಸ್ಕೊಂಡು ಹೋಗ್ತಾಳ. ಹಾ, ಅಂದಂಗ ಆತ್ ತಗೋವ, ಇವೇನ ನಮ್ ರಗಳಿ ಇರೋದ. ಈಗ ನಾವು ಬರ್ತೇವ, ನಾನು ಮತ್ತೆ ಚಂದಿ ಹೋಗ್ತೇವೆ ನಾವು ಊರಿಗೆ. ಸುಮ್ನವ ಇಲ್ಲ ಏನು ಬಸ್ಸು ಸಿಗಂಗಿಲ್ಲ ಲಗುನ, ಮತ್ತೆ ಕತ್ಲಾದಂಗ ಆದಂಗ ಏನ್ ಸಿಗ್ಲಾರ್ದಂಗ ಆಕೇತಿ. ಈಗ ನೀನ ಏನ್ವಾ ಅಷ್ಟ ನಾನು ಹೇಳೋದೇನ ಕಾಳಜಿ ತಗೋ, ಮತ್ತೆ ಅಣ್ಣಾರ್ದು ಕಾಳಜಿ ತಗೋ, ಚಲೋ ಊಟ ಗೀಟ ಮಾಡ್ಕೊ ನೀನು. ಏನಾರ ಊಟ ಗೀಟ ಬೇಕಾಗಿದ್ರೆ ಹೇಳು, ಇಲ್ಲಿ ಹೊರಗಿನ ತಿನ್ನಕ್ ಹೋಗ್ಬೇಡ. ನಮ್ಮ ಅಪ್ಪ ಕೈಲಿ ಕಳಿಸ್ತೇನೆ, ಅವ್ನು ಗಾಡಿ ತಗೊಂಡ್ ಬಂದು ನಿಂಗೆ ಕೊಟ್ಟು ಹೋಗ್ಕಾನ. ಅಷ್ಟ ಟೆನ್ಷನ್ ತಗೋಕ್ ಹೋಗ್ಬೇಡ. ಡಾಕ್ಟರ್ ಅಂದಾರಲ್ಲ ನಿನಗ, ನಾಳೆ ಬಿಡ್ತಾರ, ನಾಳೆ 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 ಬಿಡ್ತಾರ ಅಂದಾರಲ್ಲ, ಚಲೋ ಆಕೈತ್ ಬಿಡ. ಮತ್ತೆ ಊರಿಗೆ ಬಂದ ಕೂಡಲೇ ನಾ ಬರ್ತೇನೆ ನಿಮ್ಮ ಮನೆಗೆ ಮತ್ತೆ ನೋಡಾಕ. ಆತಾ, ಬರ್ಲಾ ಹಂಗಾದ್ರ? ಆತ್ ನೋಡವಾ ಶೋಭಕ್ಕ, ನಾನು ಹೋಗ್ತೇನೆ. ಅವ ನನ್ನ ಗಂಡನು ಬರ್ತಾನ, ಅವಂಗೂ ಅಡಿಗೆ ಮಾಡಿ ಹಾಕ್ಬೇಕಲ್ವಾ ನಾನು. ಈಗ ಹೋಗ್ತೇವ ಊರಿಗೆ, ಮತ್ತೆ ಏನಾರ ಇದ್ರೆ ಫೋನ್ ಹಚ್ವಾ, ನೋಡೋನು.
ಆತ ತಗೋರವ, ಇಬ್ರು ಹೋಗ್ರಿ. ನೀವು ಬಂದಿದ್ದು ನನಗೆ ಭಾಳ ಖುಷಿ ಆತ. ಸ್ವಲ್ಪ ನೀವು ಬಂದ್ರೆ ನನಗೆ ಸಮಾಧಾನ ಆತ್ ನೋಡ್ವಾ. ಎಲ್ಲರ ಮನ್ಸಿಗೆ ಸ್ವಲ್ಪ ಮಾತಾಡಿದ್ರೆ ಏನಾರ ಸಮಾಧಾನ ಆಕೈತಿ ಹಿಂಗ. ಆ ತಗೋವ, ನಾನು ಫೋನ್ ಹಚ್ತೇನೆ. ಮತ್ತೆ ಏನಾರ ಇದ್ರೆ ಅಪ್ಪ ಗಿಪ್ಪ ಕಳಿಸ್ಕೊಂತೀರಾ? ಮತ್ತೆ ಮತ್ತೆ ಅಣ್ಣಾರ ಏನಾರ ಬರ್ತೇನಂದಾರೇನ ನೋಡಾಕ ಇವ್ರಗ? ಬರ್ತಿದ್ರೆ ಮುಂಚೆ ಹೇಳುವ. ಮತ್ತೆ ಪಾಪ ಸುಮ್ಮನೆ ಅವ್ರು ಬರೋದು ಮತ್ತೆ ಇಲ್ಲೇ ಡಾಕ್ಟರ್ ಏನಾರ ಇದು ಮಾಡೋದು ಗೊತ್ತಾಗ್ತೈತೆ. ನಾ ಟೈಮ್ ಏನೈತೆ ಅದೆಲ್ಲ ಹೇಳ್ತೇನೆ ನಿನಗೆ. ಮತ್ತೇನುವ, ನೀವು ಕತ್ಲಾಗೋ ಒಳಗೆ ಮನೆ ಮುಟ್ಟು ಬಿಡ್ರಿ, ಊರಿಗೆ ಹೋಗ್ಬಿಡ್ರಿ ಲಗುನ. ನಾನು ಇಲ್ಲೇ ನೋಡ್ಕೊಂತಿರ್ತೇನೆ, ನೀವು ಕಾಳಜಿ ತಗೋರೇವ.
ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ನೋಡಿ ಬಂದ್ರಲ್ಲ ನೋಡಿ, ನಿಮ್ಗೆ ವಿಡಿಯೋ ನಮ್ದು ಲೈಕ್ ಆಗ್ತಿದ್ರೆ ಒಂದು ಲೈಕ್ ಕೊಡ್ರಿ ಅದಕ್ಕೆ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಏನೋ ಸಜೆಷನ್ ಇದ್ರೆ ನೀವು ಕಮೆಂಟ್ ಮಾಡ್ರಿ, ನಿಮ್ಗೆ ಯಾವ ಥರ ಸ್ಟೋರಿ ಬೇಕಂತ. ಈಗ ನಾನು ಕಾಮಿಡಿ ವಿಡಿಯೋಸ್ ಹಾಕ್ಲಿಕ್ಕತ್ತೀನಿ. ಮತ್ತು ನೆಕ್ಸ್ಟ್ ನಾನು ಚಲೋ ಸ್ಟೋರಿ ಮಾಡ್ಬೇಕು ಅನ್ಕೊಂಡಿದ್ದೀನಿ ರೀ. ನಿಮ್ಗೆ ಯಾವ ಥರ ಸ್ಟೋರೀಸ್ ಬೇಕು ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ರಿ. Thank you so much.